अभी वो खोलना।
ओ, यहाँ ही नहीं है, मुदस्सिर भाई का भी है। ಇವತ್ತು ಕರ್ನಾಟಕ ಕಂಡ ಅಪರೂಪದ ರಾಜಕಾರಣಿ, ನಮ್ಮ ಜಿಲ್ಲೆಯವರಾದ ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರ ಹುಟ್ಟುಹಬ್ಬ. ನಾವೆಲ್ಲ ಎಲ್ಲ ಸಂಘ ಸಂಸ್ಥೆಯವರು ಸೇರಿ ಇವತ್ತು ಬಹಳ ಪವಿತ್ರವಾದ ಮೈಸೂರಿನ ಇಮಾಮ್ ಶಲಿ ಗೋರಿಯಲ್ಲಿ ಅವರ ಆರೋಗ್ಯಕ್ಕೋಸ್ಕರ ಮತ್ತು ಮುಂದೆ 5 ವರ್ಷ ಪೂರ್ತಿ ಮಾಡಿ ಮುಂದಿನ 5 ವರ್ಷ ಆದ್ಮೇಲೆ ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಇವತ್ತು ನಮ್ಮೆಲ್ಲ ಗುರುಗಳು ಇವತ್ತು ಪ್ರಾರ್ಥನೆ ಮಾಡವ್ರೆ. ನಮ್ಗೆ ಹೆಮ್ಮೆ, ಎರಡನೇ ಬಾರಿ ಮೈಸೂರು ಜಿಲ್ಲೆಯವರಾದ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಎಲ್ಲಾ ಸಮಾಜದವ್ರಿಗೆ ಒಗ್ಗಟ್ಟಾಗಿ ತಗೊಂಡೋಗೋದ್ರಲ್ಲಿ ಯಶಸ್ವಿ ಆಗವ್ರೆ. ಅದೇ ರೀತಿ ಅವ್ರಿಗೆ ಇನ್ನೂ ಶಕ್ತಿ ಕೊಟ್ಟು ಆರೋಗ್ಯ ಕೊಳ್ಳಿ ಅಂತೇಳಿ ಬಹಳ ಪವಿತ್ರವಾದ ಸ್ಥಳ ಮೈಸೂರು ನಗರದಲ್ಲಿ ನಮ್ಮ ಇಮಾಮ್ ಶೋಲಿ ಗೋರಿ. ಎಲ್ಲ ಗುರುಗಳು ಇವತ್ತು ಎಲ್ಲ ಮುಖಂಡರುಗಳು ಸೇರಿ ಅವ್ರ ಆರೋಗ್ಯಕ್ಕೋಸ್ಕರ ಮತ್ತು ಸರ್ಕಾರ 5 ವರ್ಷ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಮುಂದುವರೆದು ಅವರ ಎಲ್ಲ ಬರಂತ ಯೋಜನೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರಿಗೆ, ಹಿಂದುಳಿದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲಾ ಸಮಾಜದವ್ರಿಗೆ, 7 ಕೋಟಿ ಜನತೆಗೆ ನ್ಯಾಯ ಕೊಡಂತ ಮುಖ್ಯಮಂತ್ರಿ ಇವತ್ತು ನಮ್ಮ ರಾಜ್ಯದಲ್ಲಿ ಯಾರ ಆಡಳಿತ ಮಾಡೋರು ಅಂದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು. ಎಲ್ಲಾ ಸಮಾಜಕ್ಕೆ ಗೌರವ ಕೊಡಂತವ್ರು ಮತ್ತು ಎಲ್ಲ ಕಟ್ಟ ಕಡ ವ್ಯಕ್ತಿಗೂ ನ್ಯಾಯ ಕೊಡಂತ ಒಂದು ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬ್ರು. ಆರೋಗ್ಯ ಕೊಳ್ಳಿ, ಅವ್ರ ಮುಂದೆ ಬರಂತ ಜನ್ಮದಿನ ಇನ್ನೂ ಅದ್ದೂರಿಯಾಗಿ ಮಾಡೋದ ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ನಮ್ಮೆಲ್ಲ ಪ್ರಾರ್ಥನೆಯಲ್ಲಿ ನಮ್ಮ ಧರ್ಮಗುರುಗಳು ಕೇಳ್ಕೊಂಡಿದ್ದೇನಂದ್ರೆ, ಇಂಥ ವ್ಯಕ್ತಿ ನಮ್ಮ ದೇಶಕ್ಕೊಂದ್ಸಲ ಪ್ರಧಾನ ಮಂತ್ರಿ ಆಗ್ಬೇಕಂತೇಳಿ. ಇದು ಬಹಳ ಪವಿತ್ರವಾದ ಸ್ಥಳದಲ್ಲಿ ನಾವೇನೇ ಕೇಳ್ಕೊಂಡ್ರು ಐತದೆ, ಮುಂದೆ ಪ್ರಧಾನ ಮಂತ್ರಿ ಆಗ್ಬೇಕಂತೇಳಿ ಇವತ್ತು ಅವ್ರ ಜನ್ಮದಿನದ ದಿನ ನಾವೆಲ್ಲ
Thank you.
ಅಪರೂಪದ ರಾಜಕಾರಣಿ, ಜನಪ್ರಿಯ ರಾಜಕಾರಣಿ, ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಜನ್ಮದಿನ. ಅವ್ರಿಗೆ ನೂರಾರು ವರ್ಷ ಭಗವಂತ ಆಯುಷ ಕೊಟ್ಟು ಮುಂದೆ ಬರೋಂಥ ದಿನದಲ್ಲಿ ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿಯಾಗಿ ಹಲವಾರು ಯೋಜನೆ ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡೋಂಥ ಕೆಲಸ ಇವತ್ತು ಮಾಡೋರು ಯಾರು ಅಂದರೆ ಅದು ನಮ್ಮ ಮುಖ್ಯಮಂತ್ರಿಯಾದ CM ಅವರು, ಸಿದ್ದರಾಮಯ್ಯ ಅವರು. ನಮಗೆಲ್ಲ ಹೆಮ್ಮೆ, ಮೈಸೂರು ಜಿಲ್ಲೆಯವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗೋರೆ. ಇಡೀ ದೇಶ ತಿರುಗಿ ನೋಡಬೇಕು ಕರ್ನಾಟಕಕ್ಕೆ. ಆ ಥರ 5 ಯೋಜನೆಗಳು ಕೊಟ್ಟು ಎಲ್ಲ ಸಮಾಜಕ್ಕೆ ಪ್ರೀತಿಸಂಥ ವ್ಯಕ್ತಿ, ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡೋಂಥ ವ್ಯಕ್ತಿ ಯಾರು ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಅವ್ರ ಜನ್ಮದಿನಕ್ಕೆ ನಾವು ನಮ್ಮ ಧರ್ಮಗುರುಗಳು, ಹಲವಾರು ಕಾರ್ಪೊರೇಟ್ ನಗರ ಪಾಲಿಕೆ ಸದಸ್ಯರುಗಳು, ಎಲ್ಲ ಸಮಾಜ ಮುಖಂಡರುಗಳು ಸೇರಿ ಇವತ್ತು ಈ ಪವಿತ್ರವಾದ ಸ್ಥಳ ಇಮಾಮ್ ಸೋಲಿ ಗೋರಿಲಿ ಏನೇ ಬೇಡ್ಕೊಂಡ್ರು ಅದಾಗಿದೆ. ನಾವು ಹಿಂದೆ ಕೂಡ ಜಮೀರ್ ಅಹಮದ್ ಖಾನ್ ಅವರು ಪ್ರತಿ ಹುಟ್ಟುಹಬ್ಬಲ್ಲಿ ಇಲ್ಲಿ ಬಂದು ಪ್ರೇಯರ್ ಮಾಡಿ ಏನಾಗಬೇಕು ಅಂತ ಆಗಿದೆ. ಅದೇ ರೀತಿ ಮುಂದಿನ ದಿನದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಸಿದ್ದರಾಮಯ್ಯ ಸಾಹೇಬರಾಗಬೇಕು ಅಂತೇಳಿ ನಾವೆಲ್ಲ ಇವತ್ತು ವಿಶೇಷವಾಗಿ ಎಲ್ಲ ಧರ್ಮಗುರುಗಳು ಸೇರಿ ಪ್ರಾರ್ಥನೆ ಮಾಡಿದೆ. ಅವ್ರಿಗೆ ಆರೋಗ್ಯ ಕೊಟ್ಟು ಇನ್ನೂ ಶಕ್ತಿ ಕೊಟ್ಟು ಈ ದೇಶ ಸೇವೆ ಮಾಡೋಂಥ ಒಂದು ಶಕ್ತಿ ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಸೇವೆ ಮಾಡ್ತಾರೆ, ಮುಂದೆ ಬರೋಂಥ ದಿನದಲ್ಲಿ ಇಡೀ ಭಾರತದಲ್ಲಿ ಅವರು ಪ್ರಧಾನಿಯಾಗಿ ನೊಂದೋಂಥವ್ರ ಧ್ವನಿಯಾಗಿ ಎಲ್ಲ ಯೋಜನೆಗಳು ಬರೀ ಕರ್ನಾಟಕ ರಾಜ್ಯಕ್ಕಲ್ಲ, ಅವರು ಪ್ರಧಾನಿ ಆದರೆ ಇಡೀ ನಮ್ಮ ಭಾರತಕ್ಕೆ ಕೊಡಬೇಕಂತೇಳಿ ಇವತ್ತು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ನಿಮ್ಮ ಮುಖಾಂತರ ಅವರ ಜನ್ಮದಿನದ ಶುಭವನ್ನು ಕೋರಿ, ಅದೇ ರೀತಿ ಅವ್ರ ಜೊತೆಯಲ್ಲಿ ನಡೀತಿರೋಂಥ ನಮ್ಮ ಹೌಸಿಂಗ್ ಮಿನಿಸ್ಟರ್ ಆದ BZ Zameer Ahmed Khan ಅವ್ರಿಗೆ ಮುಂದಿನ ದಿನದಲ್ಲಿ ಅವರು ಹುಟ್ಟುಹಬ್ಬದ ದಿನ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತು ವಿಶೇಷವಾಗಿ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದೀವಿ. ಮುಂದೆ ಬರೋಂಥ ದಿನದಲ್ಲಿ BZ Zameer Ahmed Khan ಅವರು ಉಪಮುಖ್ಯಮಂತ್ರಿ ಆಗಬೇಕು, ಡೆಪ್ಟಿ CM ಆಗಬೇಕು. ಇನ್ನೇ ಇಡೀ ರಾಜ್ಯದಲ್ಲಿ ಅವರು ಕೂಡ ಸೇವೆ ಮಾಡ್ತವ್ರೆ. ಇವತ್ತು ಮನೆ ಮಾತಾಗೋರೆ. ಅವರ ಸರ್ಕಾರದ ಬರೋಂಥ ಅನುದಾನಕ್ಕಿಂತ ಹೆಚ್ಚಿ ಸ್ವಂತ ಹಣದಲ್ಲಿ ಅವರು ಎಲ್ಲ ಸಮಾಜದವ್ರು ಸೇವೆ ಮಾಡ್ತಾರೆ. ಅಂತ್ಯವ್ರ ರಾಜಕೀಯದಲ್ಲಿ ಇನ್ನೂ ಮುಂದೆ ಹೊಡಿಬೇಕು. ಸಿದ್ದರಾಮಯ್ಯ ಅವರು ಪ್ರಧಾನಮಂತ್ರಿ ಆಗಬೇಕು. ನಮ್ಮ BZ Zameer Ahmed Khan ಅವರು ಈ ರಾಜ್ಯಕ್ಕೆ ಉಪಮುಖ್ಯಮಂತ್ರಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಿ ಅಂತೇಳಿ ಇವತ್ತು ನಾವೆಲ್ಲ ಸೇರಿ ಈ ಪವಿತ್ರವಾದ ಸ್ಥಳದಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಅವ್ರಿಗೆ ಭಗವಂತ ಆರೋಗ್ಯ, ಇನ್ನೂ ಆಯುಷ್ಯ, ಅಧಿಕಾರ ಜಾಸ್ತಿ ಕೊಟ್ಟು ಎಲ್ಲ ಬಡವರ ಧ್ವನಿಯಾಗಿ ಸೇವೆ ಮಾಡೋಂಥ ಒಂದು ಅವಕಾಶ ದೊರಕಿಸ್ಕೊಳ್ಳಿ ಅಂತೇಳಿ ಇವತ್ತು ವಿಶೇಷವಾಗಿ ಮೈಸೂರಲ್ಲಿ ಪ್ರಾರ್ಥನೆ ಮಾಡ್ತೀವಿ.